ಸರ್, ಇದು ಹನುಮಂತರ ದೇವಸ್ಥಾನ ಸರ್.
ಹಾಂ, ಇದು ಆಂಜನೇಯ ದೇವಸ್ಥಾನ.
ನೋಡಿ ಸ್ನೇಹಿತರೆ, ಆಗಲೇ ಬಲ್ಲ ಕುದುರೆ ಅಂತ ಹೇಳಿದ್ರೆ ಸರ್, ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ ನೋಡಿ
ಕುಮ್ಮಟದುರ್ಗದಲ್ಲಿ ಹಿಡನ್ ಪ್ಲೇಸ್ ಅಂದರೆ ಈ ಒಂದು ಸುರಂಗ ಮಾರ್ಗ.
ಸರ್. ಇದ್ಯಾವ ಸರ್ ಮಹತ್ವ
ಇದು ಕುಮ್ಮಟದುರ್ಗದ ಪ್ರವೇಶದ ಪ್ರಥಮ ದ್ವಾರ ಇದು.
ಇದು ಸರ್?
ಇದು ಇದನ್ನು ಬೈಚಪ್ಪ ನಾಯಕನ ಕೋಟೆ ಅಂತ ಕರಿತೀವಿ.
ಓ
ಯಾಕಂದರೆ ಒಂದು ಕೋಟೆ ಅವತ್ತಿನ ರಾಜ ವ್ಯವಸ್ಥೆಯನ್ನು ತೋರಿಸ್ತಾ ಇತ್ತು. ಎಷ್ಟೋ ಜನ ಆ ರಾ ಆ ಒಂದು ರಾಜ್ಯ, ಆ ಸಾಮ್ರಾಜ್ಯ ಹೇಗಿದೆ ಅಂತಂದರೆ ಕೋಟೆಗಳನ್ನು ನೋಡಿ ಶತ್ರುಗಳು ಅಂದಾಜು ಮಾಡ್ತಾಯಿದ್ರಂತೆ.
ಓ
ಅಂದರೆ ಈಗ ಈ ರೀತಿ ಎಲ್ಲ ಗಿಡ ಎಲ್ಲ ಬೆಳೆದಿದೆ ಅಂದರೆ ನಮ್ಗೇನು ಅನಿಸ್ತದೆ, ಇಲ್ಲಿ ಅಭಿವೃದ್ಧಿ ಇಲ್ಲ ಅಂತ.
ಹೌದು ಸರ್, ಅಭಿವೃದ್ಧಿ ಇಲ್ಲ ಅಂತ ಕಾಣ.
ಹಾಂ, ಈ ಒಂದು ವಿಚಾರವನ್ನು ನಾನು ಯಾರು ಚಿತ್ರದುರ್ಗದಲ್ಲಿ ಕೇಳಿದೆ. ಒಂದು ಕೋಟೆ ನೀಟಾಗಿತ್ತಂದರೆ ಇಲ್ಲಿ ಜ ಜನರು ಸ ಕರೆಕ್ಟಾಗಿ ಪಗಾರ ಕೊಡ್ತಾ ಇದ್ದಾರೆ, ರಾಜರು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ ಅಂತೇಳಿ ಅವರು ಅಂದಾಜು ಮಾಡಿಬಿಟ್ಟು ಇಲ್ಲಿ ನಾವು ಅವ್ರನ್ನ ಶತ್ರುಗಳನ್ನ ಅವ್ರ ಅಪೋಸಿಟ್ ಹೋರಾಟ ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ನುವ ರೀತಿ ಅವ್ರಿಗೆ ಅನಿಸ್ತಿತ್ತಂತೆ.
ಓಹೋ
ಈ ಅಕಸ್ಮಾತ್ ಇದೆಲ್ಲ ಗಿಡ ಗಂಟೆಗಳು ಬೆಳ್ಕೊಂಡಾಗ ಈ ರೀತಿ ಎಲ್ಲ ಬೆಳೆದಿದೆಲ್ಲ, ಈಗ ನಾವು ನೋಡ್ತಾ ಇರೋದು ಹಿಂಭಾಗದಲ್ಲಿ ಕೋಟೆ ಎಷ್ಟೊಂದು ಹಾಳಾಗೋಗಿದೆ ಅಂದರೆ ಈಗ ನಮ್ಗೆ ಗೊತ್ತಾಗ್ತಾ ಇದೆ ಇದು ಯಾವುದೇ ಅಭಿವೃದ್ಧಿ ಇಲ್ಲ, ಇಲ್ಲಿ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತ.
ಹ್ಞೂ ಸರ್. ಹೌದು ಸರ್, ಭಾಳ ಹಾಳಾಗಿದೆ. ಹೌದು
ಆ ರೀತಿಯಾಗಿ ಕೋಟೆ ವ್ಯವಸ್ಥೆಯನ್ನು ನೋಡ್ಕೊಂಡೆ ಶತ್ರುಗಳು ದಾಳಿ ಮಾಡ್ತಾಯಿದ್ರು. ಇದು ನಮಗೆ ಕುಮ್ಮಟದುರ್ಗಕ್ಕೆ ಅತಿ ಪ್ರಮುಖವಾದಂಥ ಕೋಟೆ ಇದು. ನೀವು ನೋಡ್ತಾ ಇರೋದು ಇದೇ ಪ್ರವೇಶ ದ್ವಾರ.
ಇದು ಮೊದಲನೇ ಪ್ರವೇಶ ದ್ವಾರ.
ಪ್ರವೇಶ ದ್ವಾರ ಇದು ಬೈಚಪ್ಪ ನಾಯಕನ ಕೋಟೆ ಅಂತ ಕರಿತೀವಿ.
ಹ್ಞೂ
ಈಗ ನೋಡ್ಬೋದು ನೀವು, ಹಿಂಗೆ ಸಡನ್ಲಿ ಬಂದ ಕೂಡಲೇ ನಮಗೆ ಎದುರೊಂದು ಗೋಡೆ ಇದೆ.
ಓ ಹೌದು ಸರ್,
ಶತ್ರುಗಳು ಲಕ್ಷಾಂತರ ಜನ, ಸಾವಿರಾರು ಜನ ಏಕಾಏಕಿ ನುಗ್ಗಿದಾಗ ಈ ಈ ಒಂದು ಸಾಲಲ್ಲಿ ಬರ್ಬೇಕಾದ್ರೆ ಅವ್ರು ಮತ್ತೆ ಟರ್ನ್ ಆಗ್ಬೇಕು ಇಲ್ಲಿ.
ಹೌದು ಸರ್. ಇದೇ ಇದೇ ಥರ ಕೋಟೆನ ಚಿತ್ರದುರ್ಗ ಸಹಿತ ಕಾಣ್ತದೆ ಸರ್.
ಹಾಂ ಹಾಂ ಈ ಕುಮಾರರಾಮನ ನಂತರ ಸಾಕಷ್ಟು ಕೋಟೆಗಳು ಏನಾದವು ಇದೇ ಮಾದರಿಯಲ್ಲಿ ನಿರ್ಮಾಣ ಅದು.
ಹ್ಞೂ ಓ
ನಾವು ಬೆಕ್ಕ ಯಾವುದಾದ್ರೂ ತೊಗೊಳ್ರಿ ನೀವು, ವಿಜಯನಗರ ನಂತರ ಆಯಿತು, ವಿಜಯನಗರ ಕಾಲದಲ್ಲಿ ಇಡೀ ಒಂದು ಕೋಟೆ ಈ ರೀತಿ ಜಿಗ್ಜಾಗ್ ಅಂತೀವಿ ಇದನ್ನು.
ಓಹೋ
ಇನ್ನು ಶತ್ರುಗಳು ಬಂದು ಹಿಂಗೆ ಏಕಾಏಕಿ ಬಂದಾಗ ಇದು ಗೋಡೆ ಕಾಣ್ತು, ಮೇಲೆ ಶ ಮೇಲೆ ನಮ್ಮವ್ರು ಇರ್ತಾಯಿದ್ರು, ಅವರು ಸೈನಿಕರು, ಅವರು ಬಾಣ ಹೊಡೆಯೋದು.
ಹೌದು ಸರ್, ಹೌದು ಸರ್, ಸೈನಿಕರೆಲ್ಲ. ಹ್ಞೂ ಮತ್ತೆ ಟರ್ನ್ ಆಗ್ಬೇಕಲ್ಲ ಸರ್.
ಈಗ ಮತ್ತೆ ಒಳಗೆ ಹೋಗ್ಬೇಕಲ್ಲ, ಟರ್ನ್ ಆಗ್ಬೇಕಂದ್ರೆ ಸ್ಲೋ ಆಗ್ತಾಯಿತ್ತು.
ಹೌದು ಸರ್.
ನಾವು ಏಕಾಏಕಿ ವೇಗವಾಗಿ ಬಂದಾಗ ಟರ್ನ್ ಆಗ್ಬೇಕಾದ್ರೆ ಲೇಟ್ ಆಗ್ತದೆ.
ಹ್ಞೂ
ಮತ್ತೆ ಅಲ್ಲಿ ಮೇಲೆ ಇರ್ತಕ್ಕಂಥ ಶತ್ರುಗಳು ಇವ್ರ ಮೇಲೆ ಇವ್ರ ಮೇಲೆ ಶತ್ರುಗಳ ಮೇಲೆ ದಾಳಿ ಮಾಡ್ತಾಯಿದ್ರು.
ಓ ದಾಳಿ ಮಾಡ್ತಾರೆ. ಹ್ಞೂ
ಮತ್ತೆ ಅಲ್ಲಿ ಅಪೋಸಿಟ್ ಗೋಡೆ ಬಂತು ಆ ಭಾಗದಲ್ಲಿ, ಮತ್ತು ಸುತ್ತ ಇರ್ತಕ್ಕಂಥವ್ರೆಲ್ಲರೂ ಶತ್ರುಗಳ ಮೇಲೆ ದಾಳಿ ಮಾಡಿಬಿಟ್ಟು, ಅಂದರೆ ಕುದುರೆ ಕಲ್ಲುಗಳನ್ನು ದಾಟಿಕೊಂಡು ಬಂದಂಥವ್ರನ್ನ ಹೊಡೆದಾಕ್ತಿದ್ರು ಇದನ್ನು.
ಹೌದು ಸರ್. ಹಾಂ ಓ ಕುದುರೆ ಕಲ್ಲು ದಾಟಿ ಇಲ್ಲಿ ಬರ್ಬೇಕು ಸರ್.
ಹಾಂ, ಈಗ ನೀವು ನಾವು ಹೋಗಿದ್ವಲ್ಲ ಕುದುರೆ ಕಲ್ಲು, ಅದೇ ಪ್ರದೇಶ ಇರೋದು.
ಹ್ಞೂ ಸರ್. ಹ್ಞೂ ಹ್ಞೂ
ಯಾಕಂದರೆ ಈಗ ನೇರವಾಗಿ ಇದು ಕೂಡ ದೊಡ್ಡ ಕೋಟೆ ಇದೆ ಇದ್ರ ಪಕ್ಕದಿಂದ.
ಹೌದಾ? ಹ್ಞೂ
ಹಂಗಾಗ್ಬಿಟ್ಟು ಶತ್ರುಗಳು ಈ ಮುಖವಾಗಿ ಬಂದಾಗ ಅವ್ರನ್ನ ತಡೆ ಹಿಡಿಯೋದಕ್ಕೆ ಇದು ಪ್ರಥಮವಾದಂಥ ಕೋಟೆ.
ಹೌದು ಸರ್.
ಬೈಚಪ್ಪ ನಾಯಕ ಅಂದರೆ ಕುಮಾರರಾಮನ ಮಂತ್ರಿ
ಅಂದರೆ ಬೈಚಪ್ಪ ನಾಯಕ ಕುಮಾರರಾಮನ ಮಂತ್ರಿ.
ಮಂತ್ರಿ ಅವರು ಎಲ್ಲಿವರೆಗೂ ಅಂದರೆ ನಮಗೆ ಇತಿಹಾಸಕಾರರು, ಕೆಲವೊಂದು ಇತಿಹಾಸಕಾರರು ಅಕ್ಕ ಬುಕ್ಕರಿಗೂ ಕೂಡ ಇವರೇ ಮಂತ್ರಿ ಆಗಿದ್ದರು ಅಂತೇಳಿ ಒಂದು ದಾಖಲೆಗಳು ನಮಗೆ ಸಿಗುವಂಥದ್ದು.
ಹ್ಞೂ ವಿಜಯನಗರ ಸಾಮ್ರಾಜ್ಯದ ಹಕ್ಕಬುಕ್ಕರು.
ಹಾಂ, ಸ್ಥಾಪನೆ ಆಗಬೇಕು. ಯಾಕಂದರೆ ಮಂತ್ರಿಗಳು ಅಂದರೆ ಆಲ್ ಎಲ್ಲ ಅವ್ರಿಗೆ ಗೊತ್ತಿರುತ್ತೆ, ಆ ಸ ರಾಜ್ಯದ ಸಂಪತ್ತಾಯಿತು, ಯಾವ ರಾಜ ನೀತಿ ಅದೆಲ್ಲ ಅವರು ಅವ್ರ ಕೈಯಲ್ಲೇ ನಡೀತಾ ಇತ್ತಲ್ಲ.
ಹೌದು ಸರ್.
ಹಂಗಾಗ್ಬಿಟ್ಟು ಅವರು ಕೊನೆಗರಿಗಳಲ್ಲಿ ಉಳ್ಕೊಂಡ್ರು ಅಂತಂದೇಳಿ ಇನ್ನೊಂದು ದಾಖಲೆಗಳಿಂದ ನಮಗೆ ತಿಳಿಬರುವಂಥ ನೋಡ್ಬೋದು. ಕೋಟೆ ನಮ್ಮ ಪುಣ್ಯ ಅನಿಸುತ್ತೆ, ಇಷ್ಟೊಂದು ನೋಡೋಕ್ಕಾದ್ರೂ ಸುಸಜ್ಜಿತವಾಗಿ ಕಾಣ್ತಾ ಇದೆ.
ಅದೇ ಸರ್, ಕೋಟೆ ಇದೆ, ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ. ಇದೊಂದು ಆಮೇಲೆ ಮುಂದೊಂದು ಬರುತ್ತೆ, ಅದನ್ನು ಕೂಡ ನೋಡೋಣ.
ಹ್ಞೂ
ಯಾವ ರೀತಿಯಾಗಿ ದೊಡ್ಡ ದೊಡ್ಡ ಬಂಡೆಗಳನ್ನು ಕಟ್ ಮಾಡಿಬಿಟ್ಟು ನಿರ್ಮಾಣ ಮಾಡಿದ್ದಾರೆ.
ಹೌದು ಸರ್, ಬಂಡೆ ದೊಡ್ಡ ಆಕಾರದಲ್ಲಿ ಬಂಡೆ ಕಾಣ್ತದೆ ಸರ್.
ಇವತ್ತು ನಾವು ಇವುಗಳನ್ನು ದುರಸ್ತಿ ಮಾಡೋಕ್ಕಾಗ್ತಾಯಿಲ್ಲ.
ಹೌದು ಸರ್.
ಈಗೆಲ್ಲ ಮಣ್ಣೆಲ್ಲ ಉದುರು ಹೋಗ್ತಾ ಇದೆ.
ಹೌದು ಸರ್, ಮಣ್ಣೆಲ್ಲ ಉದುರ್ತಾ ಇದೆ.
ಕೆಲವೇ ದಿನಗಳಲ್ಲಿ ಇದು ಕೂಡ ಉರುಳು ಧರಾಶಾಯಿ ಆಗ್ಬೋದು. ಈಗೆಲ್ಲ ನಮ್ಗೆ ಅಲ್ಪ ಸ್ವಲ್ಪ ಕಾಣ್ತಾ ಇದೆ.
ಹ್ಞೂ ಎಲ್ಲ ಇಲ್ಲೆಲ್ಲ ಮಣ್ಣು.
ಅದಕ್ಕೆ ಇದನ್ನ ಒಂದಿಷ್ಟು ಪ್ಲಾಸ್ಟಿಂಗ್ ಎಲ್ಲ ಒಂದಿಷ್ಟು ಇದು ಮಾಡಿದರೆ ಇನ್ನೂ ಬ ಮುಂದೆ ಬರತಕ್ಕಂಥ ಪೀಳಿಗೆಗೆ ಇದು ತಿಳಿಸ್ಕೊಡೋದಕ್ಕೆ ಸಹಾಯಕ ಆಗುತ್ತೆ.
ಹೌದು ಸರ್, ಈಗ ನಾವು ಉಳ್ಸ್ಕೊಂಡ್ರೆ ಮುಂದಿನ ಬರುವಂಥ ಪೀಳಿಗೆಗಳಿಗೆ ಉಳಿಯುತ್ತೆ.
ಹಾಂ, ಪೀಳಿಗೆಗಳಿಗೆ ಉಳಿತೈತಿ.
ಅಂದ್ರೆ ನಾವೇ ಜೋಪಾನ ಮಾಡ್ಕೊಂಡು ಉಳಿಯುತ್ತೆ.
ಈಗ ಅದೇ ಏನೇ ಆಗಲಿ ನಾವು ಸರ್ಕಾರಕ್ಕೇ ನಾವು ಒತ್ತಾಯ ಮಾಡ್ತೀವಿ. ಯಾಕಂದರೆ ಸರ್ಕಾರ ಮನಸ್ಸು ಮಾಡಿದರೆ ಯಾವುದೂ ಅಸಾಧ್ಯ ಅನಿಸಲ್ಲ.
ಹೌದು ಸರ್, ಯಾವುದು ಅಸಾಧ್ಯ ಅಲ್ಲ.
ಯಾಕಂದರೆ ಅವ್ರ ಹತ್ರ ನೂರಾರು ಕೋಟಿ ರೂಪಾಯಿ ದುಡ್ಡು ಇರ್ತೈತಿ.
ಹೌದು ಸರ್.
ಯಾವುದಾದ್ರೂ ಕೂಡ ಒಂದು ಅಭಿವೃದ್ಧಿ ಕಾರ್ಯಗಳಿಗೆ ಬಳಸ್ಕೊಳ್ಬೋದು. ಇದಕ್ಕೂ ಕೂಡ ಸಾಕಷ್ಟು ಹೋರಾಟಗಳಿದಾವೆ.
ಹ್ಞೂ
ನೋಡೋಣ ಮುಂದೆ ಕುಮಾರರಾಮ ಯಾವ ರೀತಿ ತನ್ನ ಕೋಟೆಯನ್ನು ತಾನೇ ರಕ್ಷಣೆ ಮಾಡ್ಕೊಳ್ತಾನೆ ಅಂತ.
ಈಗ ರಾಜ್ಯ ತನ್ನ ಕೋಡಿನ ತಾನೇ ರಕ್ಷಣೆ ಮಾಡೋ ಪರಿಸ್ಥಿತಿ ಬಂದಿದೆ ಸರ್.
ಹಾಂ, ನಿಜವಾಗ್ಲೂ. ಯಾಕಂದರೆ ನಮ್ಮ ನಿರಾಭಿಮಾನ ಕನ್ನಡಿಗರು. ಯಾಕಂದರೆ ಇಡೀ ದಕ್ಷಿಣ ಭಾರತದಲ್ಲಿ ಕನ್ನಡಿಗರು ಇಲ್ಲ ಅಂದಿದ್ರೆ ಇವತ್ತು ನಾವು ಏನು ಕನ್ನಡ ನಾಡು ನುಡಿ ಧರ್ಮ ಹಿಂದೂ ಧರ್ಮ ಏನೆಲ್ಲ ಮಾತಾಡ್ತೀವಿ ಅದು ಯಾವುದೂ ಇರ್ತಾ ಇದ್ದಿಲ್ಲ ಅನ್ನೋದು ಈ ಒಂದು ಚರಿತ್ರೆಯನ್ನು ತಿಳಿತಾ ತಿಳಿತಾ ಗೊತ್ತಾಗುತ್ತೆ.
ಹೌದು ಸರ್.
ಇದೊಂದು ಈಗ ನಾವು ಪ್ರಥಮ ದ್ವಾರದ ನಂತರ ಇದು ಎರಡನೇ ದ್ವಾರ ಕುಮ್ಮಟದುರ್ಗಕ್ಕೆ.
ಹ್ಞೂ ಸರ್.
ಈ ಕೋಟೆಯನ್ನು ನಾವು ಕಾಟಣನ ಕೋಟೆ ಅಂತ ಕರಿತೀವಿ.
ಹ್ಞೂ
ಕಾಟಣ ಅಂದರೆ ಕುಮಾರರಾಮನ ಅಣ್ಣ ಕಾಟಣ್ಣ ಅಂತ.
ಕಾಟಣ. ಹ್ಞೂ
ಕುಮಾರರಾಮನಿಗೆ ಮತ್ತೊಬ್ಬ ಸಹೋದರ ಇರ್ತಾನೆ, ಆತನ ಹೆಸರಲ್ಲೇ ಈ ಕೋಟೆಯನ್ನು ಕರೆಯುವಂಥದ್ದು ಅಣ್ಣ ಅಂತ ಕರಿತೀವಿ.
ಓಹೋ, ಅಂದರೆ ಗಂಡುಗಲಿ ಕುಮಾರರಾಮನ ಅಣ್ಣ ಕಾಟಣ್ಣ.
ಅಂದರೆ ನಮಗೆ ಒಂದು ಕೆಲವೊಂದಿಷ್ಟು ಸಾ ಸಾಂಗತ್ಯಗಳಲ್ಲಿ ಏನಂದರೆ ಕಾಟಣ್ಣ ಅನ್ನೋನು ಒಂದು ಅಡವಿಯಲ್ಲಿ ಸಿಗ್ತಾನೆ. ಅವನನ್ನು ಕಂಪಿಲರಾಯರು ಮತ್ತು ಹರಿಯಾಲ ದೇವಿ ತಂದು ಸಾಕ್ಕೊಳ್ತಾರೆ. ಅವನೇ ಕುಮಾರರಾಮನ ಅಣ್ಣ ಅಂತಂದೇಳಿ ಕರೆಯುವಂಥದ್ದು.
ಅಂದ್ರೆ ಕಂಪಿಲ್ ರಾಯ ಅಂದ್ರೆ ಗಂಡುಗಲಿ ಕುಮಾರರಾಮ ತಂದೆ.
ತಂದೆ ಅವರು ಅವರು ಮತ್ತು ಹರಿಯಾಲ ದೇವಿಯನ್ನು ಆ ಮಗನ ತಂದು ಸಾಕೊಳ್ತಾರೆ.
ಓಹೋ. ಹ್ಞೂ
ಆತನಿಗೆ ಕಾಟಣ್ಣ ಅಂತ ಹೇಳ್ತಾರೆ. ಆ ಆತನ ಹೆಸರಲ್ಲಿ ಇದು ಕೋಟೆಯನ್ನು ಕರೆಯುತ್ತೆ. ಮೊದಲಿಗೆ ಬೈಚಪ್ಪ ನಾಯಕನ ಕೋಟೆ, ಕಾಟಣ್ಣನ ಕೋಟೆ, ಮೂರನೇ ದ್ವಾರ ಅಕ್ಕರಾಯನ ದ್ವಾರ ಬಾಗಿಲು ಅಂತ ಇದೆ.
ಮತ್ತೊಂದು ಇನ್ನೊಂದು ದ್ವಾರ ಇದೆ ಸರ್.
ಹಾಂ, ಟೋಟಲ್ ಮೂರು ಸುತ್ತಿನ ಕೋಟೆ ಈ ಪ್ರವೇಶ ಪಡಿಬೇಕಾದ್ರೆ.
ಹ್ಞೂ ಹ್ಞೂ ಮತ್ತೊಂದು ಇಲ್ಲಿ ಯಾವುದೋ ವಿಗ್ರಹಗಳು ಕಾಣ್ತಿದೆ ಸರ್.
ಹಾಂ, ಇದ್ರದ್ದು ರೋಚಕ ಇತಿಹಾಸ ಎಷ್ಟೊಂದಂದರೆ ಈ ಮೂರ್ತಿ ನಿಜಕ್ಕೂ ಬಯಲಿಗಿದ್ದಿಲ್ಲ ಅದು.
ಇದು ಸರ್.
ಹಾಂ, ಬಯಲಿಗಿದ್ದಿಲ್ಲ.
ಹ್ಞೂ ಹ್ಞೂ ಸರ್.
ಇದು ರಸ್ತೆ ಮಾಡ್ಬೇಕಾದ್ರೆ ಇಲ್ಲಿ ತೋಡಿದ್ರು ಅವರು.
ಅಂದರೆ ಈ ರಸ್ತೆ ಮಾಡುವಾಗ ಸರ್.
ಹಾಂ, ರಸ್ತೆ ಮಾಡುವಾಗ ಜೆ ಸಿ ಬಿಯಿಂದ ತೋಡ್ ತೋಡುವಾಗ ಇದು ಬಡಿತೈತಿ ಇದಕ್ಕೆ ಈ ಕಲ್ಲು.
ಓಹೋ ಹೋ.
ಆಗ ಇದು ಯಾವುದೋ ದೊಡ್ಡ ಕ ಕಲ್ಲು ಇದೆಯಲ್ಲ ಅಂತಂದ್ಬಿಟ್ಟು ಅವ್ರು ತೋಡ್ತಾ ತೋಡ್ತಾ ಹೋದಾಗ ಈ ಮೂರ್ತಿ ಅವ್ರಿಗೆ ಗೋಚರ ಆಗುತ್ತೆ.
ಅಂದರೆ ಒಳಗಡೆ ಇತ್ತು ಸರ್ ಅದು.
ಹಾಂ, ಒಳಗಡೆ ಕೋಟೆ ಮುಂದೆ ಅದೇನು ಇದೆ ಅವನ್ನೆಲ್ಲದ ಒಳಗಡೆ ಇಷ್ಟು ಇದಿಷ್ಟು ಕಲ್ಲು ಒಳಗಡೆ ಇತ್ತು.
ಹ್ಞೂ ಹ್ಞೂ ನೋಡಿ ಸ್ನೇಹಿತರೆ, ಇದು ರೋಡ್ ಮಾಡುವಾಗ ಸಿಕ್ಕಿರುವಂಥ ವಿಗ್ರಹಗಳು ಇವು ಸರ್. ಇದು ಯಾರು ಸರ್ ಇವರು? ಗಂಡುಗಲಿ ಕುಮಾರಮ್ಮ.
ಹಾಂ, ಇದು ಕುಮಾರರಾಮನೇ.
ಹ್ಞೂ ಸರ್.
ನಮಗೆ ಕುಮಾರರಾಮನ ಒಟ್ಟಾರೆಯಾಗಿ ಮೂರು ರೀತಿಯ ಶಿಲ್ಪಗಳು ಕಂಡುಬರ್ತವೆ. ಒಂದು ಕೈಯಲ್ಲಿ ಬರ್ಚಿಯನ್ನು ಹಿಡಿದು ಹಿಡ್ಕೊಂಡಿರುವಂಥದ್ದು, ಹಾಗೆ ಕೈಯಲ್ಲಿ ಕತ್ತಿಯನ್ನು ಹಿಡಿದು ಬೊಲ್ಲ ಕುದುರೆ ಮೇಲೆ ಕೂತಿರುವಂಥದ್ದು.
ಹ್ಞೂ
ಹಾಗೆ ಇನ್ನೊಂದು ವಿಶೇಷ ಅಂದರೆ ಕುಮಾರರಾಮನ ಬಿಲ್ಲು ಬಾಣಗಳನ್ನು ಹಿಡ್ಕೊಂಡಿರುವಂಥದ್ದು.
ಹ್ಞೂ
ಇತ್ತೀಚೆಗೆ ಕೆಲವೊಂದು ನಾನು ತುಮಕೂರು ಭಾಗದಲ್ಲಿ ಕ ಕ್ಷೇತ್ರ ಕಾರ್ಯ ಮಾಡಬೇಕಾದ್ರೆ ಬಿಲ್ಲು ಬಾಣ ಹಿಡ್ಕೊಂಡಿದ್ದು ಕುಮಾರರಾಮ ಹೋಗಿ ಅಯೋಧ್ಯೆಯ ರಾಮನಾಗಿ ಈಗ ಜನ ಆರಾಧನೆ ಮಾಡ್ತಾ ಇದ್ದಾರೆ. ತುಂಬ ನೋವಿನ ಸಂಗತಿ ಅನ್ನತ್ತೆ. ಆದರೆ ಕುಮಾರರಾಮ ಅಂತಂದೇಳಿ ಅಲ್ಲಿಯ ಮೂಲ ಇತಿಹಾಸವನ್ನು ನಾವು ಗಮನಿಸೋದಾದರೆ ಈ ವಿಚಾರಕ್ಕೆ ನೀವು ನೋಡ್ತಿರ್ಬೋದು, ಯಾರು ನಮ್ಮಂಗಿಲ್ಲ ಇಷ್ಟು ಒಳಗೆ ಇದು ಕಲ್ಲು ಯಾಕೆ, ಈ ಒಂದು ಶಿಲ್ಪ ಯಾಕೆ ಒಳಗಡೆ ಹೋಯ್ತು? ಆ ಶಿಲ್ಪ ಯಾಕಂದರೆ ಇಲ್ಲಿನ ಸ್ಥಳೀಯರೇ ಕುಮಾರರಾಮನ ಮರಣ ನಂತರ ಆತನ ಒಂದು ಆರಾಧನೆ ಮಾಡೋದಕ್ಕೆ ಈ ರೀತಿಯ ಒಂದು ಶಿಲ್ಪವನ್ನು ಕೆತ್ತಿದ್ದಾರೆ ಅಂತ ಹೇಳ್ಬೋದು. ಇದೇ ರೀತಿಯ ಒಂದು ಇನ್ನೊಂದು ಶಿಲ್ಪ ನಮಗೆ ಚೆನ್ನಿಗರಾಮ ಅಂತ ಸ್ಥಳೀಯವಾಗಿ ಕರೀತಾರೆ, ಮುಂದ್ಗಡೆ ಇದೆ, ಅದನ್ನು ತೋರಿಸ್ತೀನಿ.
ಇಲ್ಲಿ ಮುಂದ್ಗಡೆ ಇದೆ ಸರ್. ಹ್ಞೂ
ಅದು ಸುಂದರವಾದ ಮೂರ್ತಿ ಅದು.
ಹ್ಞೂ ಹ್ಞೂ
ಇದು ಒಂದು ಸಿಕ್ಕಿರುವುದೇ ಒಂದು ಪ ಪವಾಡ ಸದೃಶ್ಯ ಅಂತಲೇ ಹೇಳ್ಬೋದು.
ಹೌದು ಸರ್, ಪವಾಡನೇ ಸರ್ ಅದು.
ಇಲ್ಲ ಅಂದಿದ್ರೆ ಮೇಲೆ ಇದು ಸಿಮೆಂಟ್ ಹಾಕಿ ಮುಚ್ಚಿಬಿಟ್ಟಿದ್ರೆ ಈ ಒಂದು ದೊಡ್ಡ ಇತಿಹಾಸದ ಕುರುಹು ನಮ್ಮ ಕಣ್ಣು ಕಣ್ಮುಂದೆ ಅಳೆದೋಗ್ತಾ ಇತ್ತು.
ಹ್ಞೂ ಸರ್, ಅಲ್ಲಿ
ಆದರೆ ಇದು ಒಂದು ನಮ್ಮೆಲ್ಲರ ಅದೃಷ್ಟವಶಾತ್ ನಮಗೆಲ್ಲರಿಗೂ ದೊರಕಿರೋದು ಪುಣ್ಯ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈಗ ತಾನೇ ಒಂದು ಭೂಮಿಯಲ್ಲಿ ಒಂದು ಕೋಟೆಯ ಬಗಲಲ್ಲಿ ಈ ಒಂದು ಈ ಒಂದು ಶಿಲೆ ಇತ್ತು. ನಾನು ಇದು ಏನಿದೆ ಅಂತಂದು ತೋಡಿ ತೆಗೆದಾಗ ಎಷ್ಟೊಂದು ಭಾರ ಇದೆ ಅಂದರೆ <laughs> ಒಂದೇ ಕೈಯಿಂದ ಎತ್ತಕ್ಕಾಗಲ್ಲ. ಅಂದರೆ ಸಂಪೂರ್ಣ ಕಬ್ಬಿಣದ ಅಂಶವನ್ನೇ ತುಂಬಿಕೊಂಡಿರ್ತಕ್ಕಂಥ ಈ ಒಂದು ಕಲ್ಲನ್ನು ನೋಡ್ಬೋದು. ನಿಜಕ್ಕೂ ಒಂದು ನಮ್ಗೆ ಕುತೂಹಲ ಆಗ್ತಾ ಇದೆ, ಇದು ಏನಾದರೂ ಅಂದಿನ ಕಾಲದಲ್ಲಿ ಬಳಕೆ ಮಾಡ್ಕೊಂಡಿದ್ರ ಈ ರೀತಿಯ ಒಂದು ವಸ್ತುವನ್ನು ಅಂತ. ಯಾಕಂದರೆ ಸುತ್ತಮುತ್ತ ಎಲ್ಲ ನೋಡಿದೆ, ಎಲ್ಲೂ ಕೂಡ ಈ ರೀತಿಯ ನಮಗೆ ಶಿಲೆ ಕಂಡು ಬಂದಿಲ್ಲ. ಹಂಗಾಗ್ಬಿಟ್ಟು ಯಾರಿಗಾದರೂ ಇದ್ರ ಬಗ್ಗೆ ಒಂದಿಷ್ಟು ಏನಾದ್ರು ಮಾಹಿತಿ ಅಲ್ಪ ಸ್ವಲ್ಪ ಏನಾದ್ರು ಗೊತ್ತಿತ್ತಂದರೆ ತಿಳಿಸ್ಬೇಕಂತ ನಾನು ಕೇಳ್ಕೊಳ್ತೇನೆ. ಇಡ್ಕಪ್ಪ ದಣಿ, ಎಷ್ಟು ವರ್ಷ ಐತೆ ಅದು?
ವಜೆ ಇದೆ ಸರ್.
ಸಂಪೂರ್ಣವಾಗಿ ಕಬ್ಬಿಣ ಅಂಶವನ್ನೇ ತುಂಬಿಕೊಂಡಿದೆ. ಇದನ್ನು ನಾವು ಕ ಒಂದು ಕಲ್ಲು ಕೂಡ ಅನ್ನೋಕ್ಕೆ ಸಾಧ್ಯ ಇಲ್ಲ, ಆ ರೀತಿಯಾಗಿ ಇರುವಂಥದ್ದು ಇದು.
ಕಬ್ಬಿಣ ಎಷ್ಟು ಭಾರ ಇರುತ್ತೆ ಅಷ್ಟು ಭಾರ ಐತಿ ಇದು.
ಆಯ್ ಕಬ್ಬಿಣಕ್ಕಿಂತ ಜಾಸ್ತಿ ಇದೆಯಪ್ಪ.
ಹ್ಞೂ
ನೀವು ಅವ್ರ ಕೈ ಕೊಡ್ರಿ ನೋಡೋಣ.
ಭಾಳ ವೈಟ್ ಇದೆ ಸರ್. ನೋಡ್ರಿ, ಮೈಗೆಲ್ಲ ನರ ಇದ್ದದ.
ಹಾಂ, ಒಂದೇ ಇದಕ್ಕೆ ಹಿಡ್ಕೊಳಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ಇದನ್ನು ನಾವು ಸಂರಕ್ಷಣೆ ಮಾಡ್ತಾ ಇದ್ವಿ, ಅಂದರೆ ಮನೆಗೆ ತೆಗೆದುಕೊಂಡು ಹೋಗ್ತಾ ಇದ್ವಿ.
ಹ್ಞೂ
ಯಾರಾದರೂ ವಿಡಿಯೋ ನೋಡಿದವರು ಯಾರಿಗಾದ್ರೂ ಗೊತ್ತಿತ್ತಂದ್ರೆ ಮಾಹಿತಿ ನಮ್ಗೆ ತಿಳಿಸ್ಕೊಡ್ರಿ.
ನಾವು ಯಾವ ಕೋಟೆಗಿದೆ ಸರ್ ಈಗ?
ಈಗ ನಾವು ಕುಮ ಕುಮ್ಮಟದುರ್ಗಕ್ಕೆ ಮೂರು ಸುತ್ತಿನ ಕೋಟೆ ಅಂತ ಹೇಳ್ತೀವಿ, ಪ್ರಮುಖ ಆಗಿರುವಂಥದ್ದು ಅದು.
ಹ್ಞೂ ಸರ್. ಹ್ಞೂ
ಈಗ ನಾವೀಗಾಗಲೇ ಎರಡು ಕೋಟೆಯನ್ನು ನೋಡ್ಕೊಂಡಿದ್ವಿ, ಒಂದು ಕಾಟಣ್ಣಂದು, ಒಂದು ಬೈಚಪ್ಪನಾಗಿದ್ದು.
ಹಾಂ, ಎರಡು ಕೋಟೆ ನೋಡ್ಕೊಂಡ್ ಬಂದ್ವಿ. ಹ್ಞೂ ಸರ್.
ಈಗ ಇದು ಅಕ್ಕರಾಯನ ದ್ವಾರಬಾಗಿಲು.
ಅಕ್ಕರಾಯ.
ಹಾಂ, ಕುಮಾರರಾಮನ ಅಳಿಯಂದರಾಗಿರ್ತಕ್ಕಂಥ ಅಕ್ಕನ ಅಕ್ಕರಾಯನ ದ್ವಾರಬಾಗಿಲು ಇದು.
ಹಾಂ ಹಾಂ. ಹ್ಞೂ
ಈ ಕೋಟೆ ಮುಖಾಂತರ ನಾವು ರಾಜಧಾನಿಗೆ ಪ್ರವೇಶ ಮಾಡುವಂಥದ್ದು.
ಒಳಗಡೆ ಸರ್.
ಹಾಂ, ಆಮೇಲೆ ಈಗ ನೋಡ್ರಿ, ನೀವು ಅಕ್ಕರಾಯನ ದ್ವಾರಬಾಗಿಲು ಅಂದ್ಕೂಡಲೇ ಇದೇನ್ರಿ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಮಾಡಿದವರು ಅಂತ ಕೇಳ್ಬೋದು.
ಹೌದು ಸರ್. ಹ್ಞೂ
ಅಂದರೆ ಕುಮಾರರಾಮನಲ್ಲಿ ಭಂಡಾರಿಗಳಾಗಿರ್ತಕ್ಕಂಥ ಇವರು ಅವರು ಕೂಡ ಕೋಟೆ ಕಾವಲನ್ನು ಅವರು ತಮ್ಮ ಸುಪ ಸುಪರ್ದಿಗೆ ತೊಗೊಂಡಿದ್ರು.
ಓಹೋ,
ಯಾಕಂದ್ರೆ ಎರಡು ಕೋಟೆಗಳನ್ನು ದಾಟ್ಕೊಂಡು ಬಂದರೆ ಶತ್ರುಗಳು ಮೂರನೇ ಕೋಟೆಯಲ್ಲಿ ಇವರು ಇರ್ತಾ ಇದ್ರು.
ಅಕ್ಕರಾಯ.
ಹಾಂ, ಅಕ್ಕರಾಯ.
ಹ್ಞೂ.
ಹಾಗಾಗಿಬಿಟ್ಟು ಇದನ್ನ ಅಕ್ಕರಾಯನ ದ್ವಾರಬಾಗಿಲು ಅಂತ ಕರೀತಾರೆ. ಈ ಅಕ್ಕರಾಯನ ದ್ವಾರಬಾಗಿಲ ಮುಖಾಂತರ ನಾವು ಕುಮಾರರಾಮ ದೇವಸ್ಥಾನಕ್ಕೆ ಹೋಗೋದು. ಇನ್ನೇಕೆ ಥರ ಹೋಗೋಣ ಬನ್ನಿ.
ಸರ್, ಇದು ಯಾವ ಸ್ಥಳ ಸರ್ ಇದು?
ಇದನ್ನು ಕುದುರೆ ಲಾಯ ಅಂತ ಕರಿತಾರೆ. ಇಲ್ಲಿ ಕುದುರೆಗಳು ಅಂದರೆ ಕುಮಾರರಾಮ ಬಳಸ್ತಕ್ಕಂಥ ಕುದುರೆಗಳನ್ನು ಈ ಒಂದು ಕೊಠಡಿಯಲ್ಲಿ ಕಟ್ತಾ ಇದ್ರು.
ಇದು ಕೊಠಡಿ ಸರ್ ಇದು?
ಹಾಂ ನೋಡ್ರಿ, ಇದು ಸೊ ಎಲ್ಲ ಬಾರ್ಡರ್ ಇದೆ ಇದೆಲ್ಲ.
ಹ್ಞೂ ಸರ್.
ಇದಷ್ಟೇ ಪ್ರದೇಶ ಸಮತಟ್ಟಾಗಿದೆ.
ಓ
ಇದೆಲ್ಲ ನೋಡ್ಬೋದು ನೀವು, ಮಣ್ಣು ಇದೆ ಇದೆಲ್ಲ.
ಹೌದು ಸರ್.
ಇಲ್ಲಿ ಅವರು ಕುದುರೆಗಳನ್ನು ಅಂದರೆ ರಾಜ ಪರಿವಾರದವರು ಬಳಸ್ತಕ್ಕಂಥ ಕುದುರೆಗಳನ್ನ ಇಲ್ಲಿ ಕಟ್ತಾ ಇದ್ರು.
ಇಲ್ಲೇ ಕಟ್ತಿದ್ದಾರೆ.
ಈಗ ನಾವು ಬರ್ತಾ ಪ್ರವೇಶ ದ್ವಾರದಲ್ಲೇ ಬಂದ್ವಿ.
ಓಹೋ, ಈಗ ಬಂದಿದೆ ಸರ್.
ಹಾಂ, ಈಗ ಬಂದಿದ್ದೆ ಪ್ರವೇಶ ದ್ವಾರ. ಇಲ್ಲಿ ಮತ್ತೆ ಬೇರೆ ಕಡೆ ಹೋಗೋಕೆ ದಾರಿ ಇಲ್ಲ. ಈ ಕುದುರೆಗಳನ್ನು ಇಲ್ಲಿ ಕಟ್ತಾ ಇದ್ರು ಅನ್ನೋದಕ್ಕೆ ಇದು ಈ ಕಟ್ಟಡ ಇನ್ನೂವರೆಗೂ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಇದು.
ಓಹೋ, ಹೌದು ರೀ,
ನಮಗೆ ಅಲ್ಲಿ ಮೇಲೆ ನಿಂತ್ಕೊಂಡು ನೋಡಿದಾಗ ಏನೋ ಒಂದು ಕಾಣುತ್ತೆ ಇದು ಅಷ್ಟೇ.
ಹೌದು ರೀ.
ಇದುವರೆಗೂ ಯಾರು ಕೂಡ ಈ ಸ್ಥಳವನ್ನು ನೋಡಿಲ್ಲ. ಅಂದರೆ ಇದನ್ನ ಸ್ವಲ್ಪ ಏನಾದರೂ ಉತ್ಖನನ ಮಾಡಿದರೆ ನಮ್ಗೆ ಇನ್ನೊಂದಿಷ್ಟು ಇತಿಹಾಸ ಮಾಹಿತಿ ಏನಾದರೂ ಸಿಗುತ್ತೆ ಅಂತ ನಮ್ಗೆ ಸಾಕಷ್ಟು ಆಸೆ ಇದೆ. ಯಾಕಂದರೆ ಇಲ್ಲಿ ಏನಾದರೂ ಆನೆ ಲದ್ದಿ, ಸಾರಿ ಕುದುರೆಯ ಲದ್ದಿ ಅಥವಾ ಏನಾದರೂ ಪರಿಕರಗಳು ನಮ್ಗೆ ಸಿಕ್ಕರೆ ಇದು ಇನ್ನಷ್ಟು ಇತಿಹಾಸ ಬಳಕೆಗೆ ಬರುತ್ತೆ ನೋಡ್ರಿ.
ಓ ಏನೋ ಒಂದು ಕುದುರೆ. ಹೌದು ಸರ್, ಇದೊಂದು ಚೌಕ್ ಇದೆ ಸರ್ ಅದು.
ಹಾಂ ಹೌದಲ್ಲ, ನೀವು ಅಷ್ಟು ತೋರಿಸ್ರಿ ಬ್ರದರ್ ಅವ್ರು.